Shreevari kannada vykarana channel ಎಲ್ಲರಿಗೂ ಸುಸ್ವಾಗತ. ಐದನೇ ತರಗತಿಯ ತಿಳಿ ಕನ್ನಡದ ನವಿಲು ಒಂದು ಪಾಠವನ್ನು ನಾವು ಓದೋಣ. ಜುಳು ಜುಳು ಹರಿಯುವ ನದಿ. ನದಿ ಯಾವ ಥರ ಹರಿತಾ ಇದೆ? ಜುಳು ಜುಳು ಅಂತ ಹರಿತಾ ಇದೆ. ಜುಳು ಜುಳು, the flower is flowing like a ಜುಳು ಜುಳು. ಶಬ್ದ ಅದು ಜುಳು ಜುಳು ಅಂದರೆ. ಹಚ್ಚ ಹಸಿರಿನ ಮೈದಾನ. ಮೈದಾನ ಯಾವ ಥರ ಇದೆ? ಫುಲ್ಲು ಗ್ರೀನಾಗಿದೆ. ಇನ್ನು the fields are very green, looking very very green. ಕರಿಮೋಡದ ಅಲೆಗಳು. ಮೋಡಗಳು ಯಾವ ಥರ ಇದೆ? ಬ್ಲ್ಯಾಕ್, ಕಪ್ಪಾಗಿದೆ. Waves of black clouds. ತಣ್ಣನೆಯ ಗಾಳಿ, ತುಂಬ ಗಾಳಿ ತಂಪಾಗಿ ತಣ್ಣಗಿದೆ. Cold wind. ಆಕಾಶದಲ್ಲಿ ಬಣ್ಣ ಬಣ್ಣದ ಕಾಮನ ಬಿಲ್ಲು. ಕಾಮನ ಬಿಲ್ಲು ಯಾವ ಥರ ಇದೆ? ಬಣ್ಣ ಬಣ್ಣದಾಗಿದೆ. A rainbow of colours in the sky. ಜಿನುಗುವ ಸೋನೆ ಮಳೆ. ಮಳೆ ಏನು ಮಾಡ್ತಾ ಇದೆ? ಹನಿ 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 ಬೀಳ್ತಾ ಇದೆ, ಡ್ರಿಪ್ಪಿಂಗ್. ಯಾವ ಥರ ಹನಿ ಅದು? ಸೋನೆ ಮಳೆ. ಸೋನೆ ಅಂದರೆ ಗೋಲ್ಡ್ ರೇನ್. ರೇನ್ ಯಾವ ಥರ ಇದೆ? ಗೋಲ್ಡ್ ಕಲರ್ ಇದೆ. ಆಗ ಹಕ್ಕಿಯೊಂದು ರೆಕ್ಕೆ ಬಿಚ್ಚಿ ಕುಣಿಯಲು ಪ್ರಾರಂಭಿಸಿತು. ಆವಾಗ ಒಂದು ಪಕ್ಷಿ ರೆಕ್ಕೆಯನ್ನು ಬಿಚ್ಚಿ ಕುಣಿತಾ ಇತ್ತು. The bird, then a bird spreading its wings and started to dance. ಕತ್ತನ್ನು ಇತ್ತ ಅತ್ತ ತಿರುಗಿಸುತ್ತಿದೆ. ಕತ್ತನ್ನು ಏನು ಮಾಡ್ತಾ ಇದೆ? ಈ ಕಡೆ ಆ ಕಡೆ ತಿರುಗಿಸ್ತಾ ಇದೆ. Turning the neck to the from right to left, left to right, turning around. ಅದರ ಗರಿಗಳಲ್ಲಿ ಸಾವಿರಾರು ಕಣ್ಣುಗಳು. ಅದರ ಒಂದು ಗರಿಯಲ್ಲಿ ಏನಿದೆ? Thousands of eyes in its feathers. ಅವು ಫಳಫಳ ಹೊಳೆಯುತ್ತವೆ. They are glowing, ಫಳಫಳ, ಶೈನಿಂಗ್. ಅದು ಥಕಥೈ ಎಂದು ಕುಣಿಯುತ್ತದೆ. It is dancing as ಥಕಥೈ. ಅದ ಅದರ ಸುಂದರತೆಯನ್ನು ರಂಗು ರಂಗಿನ ತುರಾಯಿ ಹೆಚ್ಚಿದೆ. ತುರಾಯಿ ಇಲ್ಲಿದೆ ಅಲ್ವಾ, ಇದು ಇಲ್ಲಿದೆ ಅಲ್ವಾ, ಇದನ್ನು ನಾವು ತುರಾಯಿ ಅಂತ ಕರಿತೀವಿ, ಜುಟ್ಟು. ಏನಾ? Its beauty is enhancing by the colour of ತುರಾಯಿ. ಯಾವುದು ಹಕ್ಕಿ? That is which bird? ಅದೇ ನವಿಲು ಅಲ್ಲವೇ? Is it the same peacock?
ನವಿಲನ್ನು ಮಯೂರ, ಶಿಖಿ, ಸಹಸ್ರಾಕ್ಷ ಎಂದು ಕರೆಯುತ್ತೇವೆ. ಮಯೂರ್ಗೆ ಮಯೂರ, ನವಿಲಿಗೆ ಬೇರೆ ಬೇರೆ ಹೆಸರು ಏನು ಅಂದರೆ ಮಯೂರ, ಶಿಖಿ, ಸಹಸ್ರಾಕ್ಷಿ. ನವಿಲು ಗರಿಯಲ್ಲಿ ಹೊಸ ಹೊಳಪುಳ್ಳ ಕಣ್ಣಿದೆ. In that feather feathers peacock feather has a bright eye. ಕಣ್ಣುಗಳ ಥರ ಇದೆ, ಹೊಳಿತಾ ಇದೆ. ಅದು ಹಸಿರಿನ ಮಿಶ್ರಿತ ನೀಲಿ ಬಣ್ಣದಿಂದ ಶೃಂಗಾರಗೊಂಡಿದೆ. ಅದು ಯಾವುದರಿಂದ ಶೃಂಗಾರಗೊಂಡಿದೆ ಇದು ಅಂದರೆ ಹಸಿರು ಇದೆ ಪ್ಲಸ್ ನೀಲಿನೂ ಇದೆ. ನೋಡಿದ್ರೆ ಗೊತ್ತಾಗುತ್ತೆ, ಹಸಿರು ಮತ್ತು ನೀಲಿಯಿಂದ ಮಿಶ್ರಣಗೊಂಡಿದೆ ಆ ಕಣ್ಣು. ವರ್ಣದ ಉಂಗುರ ಚಮಕಿಸುತ್ತದೆ. ವರ್ಣದ ಉಂಗುರ, a ring of copper, gold, it is shining, it is shining. ಏ ಉಂಗುರ ಉಂಗುರ ಥರ ಕಾಣಿಸ್ತದೆ. ನಾವು ಹೇಗೆ ಕೈಗೆ ಉಂಗುರ ಹಾಕೊಂಡಿದ್ದು ಶೈನಿಂಗ್ ಆಗುತ್ತೆ ಆ ಥರ. ಈ ಗರಿಯ ನೋಟ ಮನಸ್ಸನ್ನು ಸೆಳೆಯುತ್ತದೆ. The look of this feather is mind blowing. ಆದ್ದರಿಂದ ನವಿಲನ್ನು ಸಾವಿರ ಕಣ್ಣುಳ್ಳ ಸಹಸ್ರಾಕ್ಷ ಎಂದು ಕರೆಯುತ್ತೇವೆ. ಆದ್ದರಿಂದ ನಾವು ನವಿಲನ್ನು ಏನಂತ ಕರಿತೀವಿ? ಸಾವಿರ ಕಣ್ಣುಳ್ಳ ಸಹಸ್ರಾಕ್ಷ ಅಂತ ನಾವು ಕರಿತೀವಿ. ಕವಿಗಳು ಅದರ ರೂಪ ಲಾವಣ್ಯಕ್ಕೆ ಮನಸೋತಿದ್ದಾರೆ. ಯಾಕಂದರೆ ಕವಿ ನೋಡೋಕೆ ತುಂಬ, ಸಾರಿ, ನವಿಲು ನೋಡೋಕೆ ತುಂಬ ಚೆನ್ನಾಗಿದೆ ಅಲ್ವಾ? ಕವಿತೆ ಕವಿಗಳು ಜಾಸ್ತಿ ಕವಿಗಳನ್ನು ಕವಿತೆಗಳನ್ನು ಬರೆಯೋದು ನವಿಲು ಬಗ್ಗೆನೇ. So poets are enhanced by the beauty of its form. ಕವಿತೆ ರಚಿಸಿದ್ದಾರೆ. Many have composed poetry. ಇದ್ರ ಬಗ್ಗೆ ಪೊಯೆಟ್ರಿನ ಬರೆದಿದ್ದಾರೆ. ಇದು ಸೌಂದರ್ಯ ಸಂಕೇತ. It is the symbol of beauty. Beauty ಅಂದರೆ ಏನು ಅಂತ ನವಿಲು ನೋಡಿ ಕಲಿಬೇಕು. ಆದ ಕಾರಣವೇ ಅದು ರಾಷ್ಟ್ರ ಪಕ್ಷಿ ಎಂಬ ಗೌರವ ಹೊಂದಿದೆ. That's why it has the honour of national bird. ಅದನ್ನು ನ್ಯಾಷನಲ್ ಬರ್ಡ್ ಅಂತ ಕರಿತೀವಿ. ಕೊಲ್ಲುವುದು ಅಪರಾಧವಾಗಿದೆ. Torturing and killing it is a crime. ನವಿಲು ಷಣ್ಮುಖ ವಾಹನ. Peacock is a vehicle of Shanmukha. ನವಿಲು ಗರಿ ಮುರಳಿ ಮೋಹನನ ಜುಟ್ಟಿನ ಅಲಂಕಾರವೂ ಆಗಿದೆ. Peacock feather is also a decoration of Murali Mohana. ನವಿಲಿನ ನರ್ತನ ಕಂಡ ಕಲಾವಿದರು ಮಯೂರ ನಾಟ್ಯವನ್ನೇ ನಾಟ್ಯವೆಂದೇ ಕಲಾ ಪ್ರಕಾರವನ್ನೇ ಸೃಷ್ಟಿಸುತ್ತಾರೆ. The artist who saw the dance of the peacock created an art from the called Mayura Natya. ಓಕೆನಾ? ಇದನ್ನು ನೋಡಿಬಿಟ್ಟೆ, ನವಿಲಿನ ಒಂದು ಡ್ಯಾನ್ಸ್ ನೋಡಿಬಿಟ್ಟೆ ಅದನ್ನು ಒಂದು ನಾಟಕಕ್ಕೆ ಮಯೂರ ಅಂತ ಹೆಸರನ್ನ ಇಟ್ಟಿದ್ದಾರೆ.
ನವಿಲಿನ ಕುಣಿತ ನಯನ ಮನೋಹರವಾಗಿದೆ. ನವಿಲಿನ ಒಂದು ಡ್ಯಾನ್ಸ್ ಏನಾಗಿದೆ, ಒಂಥರ ತುಂಬ ಚೆನ್ನಾಗಿದೆ. ಹೆಣ್ಣಿಗಿಲ್ಲದ ರೂಪ ಗಂಡಿಗಿದೆ. A man has form of the womens does not have. ಚಿತ್ರ. ಇದೇ ನವಿಲಿನ ವಿಶೇಷ. This is the speciality of the peacock. ಹೆಣ್ಣು ನವಿಲಿನ ಪುಕ್ಕಗಳು ಚಿಕ್ಕವು. Feathers of the female peacock are short. ಫಿಮ ಫಿಮೇಲ್ದು shorts ಆಗಿರುತ್ತೆ, ಶಾರ್ಟ್ ಆಗಿರುತ್ತೆ. ಮೇಲ್ಗೆ ಪುಕ್ಕಗಳು ತುಂಬ ದೊಡ್ಡದಾಗಿರುತ್ತೆ. ನವಿಲು ಜಗತ್ತಿನ ಎಲ್ಲ ಪ್ರದೇಶಗಳಲ್ಲಿ ವಾಸಿಸುತ್ತವೆ. Peacocks peacocks are live in a region of the world. ಅಂದರೆ ಪೀಕಾಕ್ಗಳು ಎಲ್ಲ ಕಡೆಯೂ ಇದ್ದೇ ಇರುತ್ತಲ್ವ. ಆದರೆ ಭಾರತ ಮತ್ತು ಶ್ರೀಲಂಕಾ ದೇಶದಲ್ಲಿ ಈ ನವಿಲಿನ ಬಣ್ಣ ನೀಲಿ ಛಾಯೆ. In the countries of India and Sri Lanka the colour of the peacock is a shade of blue. Java ಮತ್ತು ಮಯನ್ಮಾರ್ ದೇಶಗಳಲ್ಲಿ ಹಸಿರು ಛಾಯೆ ಹೊಂದಿರುತ್ತದೆ. ಜಾವಾ ಮತ್ತು ಮಯನ್ಮಾರಲ್ಲಿ they had a green shade, ಅಲ್ಲಿ ಗ್ರೀನ್ ಆಗಿರುತ್ತೆ. ಇವು ಹಿಂಡು ಹಿಂಡಾಗಿ ವಾಸಿಸುತ್ತವೆ. ಅವು ಏನು ಮಾಡ್ತವೆ, ಗ್ರೂಪ್ ಗ್ರೂಪಲ್ಲಿ ಒಂದು ವಾಸ ಮಾಡ್ತವೆ, ಒಂದೊಂದು ವಾಸ ಮಾಡಲ್ಲ. ಇವು ಹದಿನೈದು ವರ್ಷ ಜೀವಿಸಬಲ್ಲವು. ಫಿಫ್ಟೀನ್ ವರ್ಷ, ಹದಿನೈದು ವರ್ಷ ಅವು ಜೀವನ ಮಾಡ್ತವೆ. They can live up to fifteen years. ಗುಡ್ಡದ ಹುಲ್ಲುಗಾವಲುಗಳಲ್ಲಿ, ನದಿ, ಕೆರೆ, ಹೊಳ್ಳೆ ಹೊಳೆ, ಹಳ್ಳ ಇರುವಲ್ಲಿ ಇವು ಹೆಚ್ಚು ಇರುತ್ತವೆ. Rivers, lakes, streams and ditches near the lake ಎಲ್ಲಿರುತ್ತೆ ಅಲ್ಲಿ ಇವು ವಾಸ ಮಾಡ್ತವೆ. ನವಿಲು ಎಷ್ಟು ಸುಂದರವೋ ಅಷ್ಟೇ ಶಿಸ್ತಿನ ಸಿಪಾಯಿ. ಓಕೆನಾ? A discipline ಸಿಪಾಯಿ is as a beautiful to look at the look as a peacock. Peacock ತುಂಬ ಎಷ್ಟು ಸುಂದರವಾಗಿರುತ್ತೆ ಅಷ್ಟು ಅದು ಡಿಸಿಪ್ಲಿನ್ ಆಗಿರುತ್ತೆ. ಉಪಕಾರಿಯೂ ಹೌದು, ಹೆಲ್ಪ್ಫುಲ್ ಟು, ಹೆಲ್ಪ್ ಮಾಡುತ್ತೆ. ಇದು ರೈತರ ಮಿತ್ರ. It is a farmer's friend. ಬೆಳೆಗೆ ಫಸಲಿಗೆ ಕೀಟಬಾಧೆ ತಗುಲದಂತೆ ಬೆಳೆಗಳ ರಕ್ಷಣೆ ಮಾಡುತ್ತವೆ. Protects crops from the pests. ನವಿಲು ಇರುವ ಪ್ರದೇಶಗಳಲ್ಲಿ ಹಾವುಗಳು ಸುಳಿಯಲಾರವು. Snakes snakes cannot coil in the area where the peacock lives. Peacock ಇರೋ ಪ್ರದೇಶದಲ್ಲಿ ಹಾವುಗಳು ಇರುವುದಿಲ್ಲ.